ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಾನು ಎಂತ ಎಂತ ಮಾಡೋದು ಎಂತ ಮಾಡೋದು ಅಂತೇಳಿ ಹೇಳಿ ಥಿಂಕ್ ಮಾಡಿ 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 ಆಮೇಲೆ ಅಮ್ಮ ಹೇಳ್ರು, ಎಂತ ಮಾಡ್ದಿ ರಡ್ಡಿಲ್ಲ, ಸಂತೆಗೆ ಹೋಗಿ ಸಾಮಾನು ತಕಬಾ ಅನ್ಕಂಡು. ಅಂದರೆ ಸ್ವಲ್ಪ ಸಾಮಾನು ಬೇಕಿತ್ತು ನಮ್ಮ ಮನೆಗೆ. ಅದು ಕೆಲವೆಲ್ಲ ಸಂತೆಗೆ ಒಳ್ಳೆ ಸಿಕ್ಕತ್ತು. ಈಗ ಒಣಮೆಣಸು ಇದೆಲ್ಲ ಸಂತೆಗೆ ಒಳ್ಳೆ ಸಿಕ್ಕತ್ತೆ. ಅದಕ್ಕೆ ಸಂತೆಗೆ ಹೊಪ್ಪ ಅನ್ಕಂಡು ಹೇಳಿ ಮತ್ತು ಸ್ವಲ್ಪ ಕೆಲಸ ಸಮೇತ ಇತ್ತು ಅಲ್ಲಿ. ಅದಕ್ಕೆ ನಾನು ಮತ್ತು ನನ್ನ ದಡ್ಡ ಹೊರಟಿತ್ತು. ಮತ್ತು ಸಂತೆಯಲ್ಲಿ ಸಿಕ್ತೆ. ನಾನು ಸಂತೆ ಹೆಂಗೆ, ನಮ್ಮೂರ್ದು ಸಂತೆ ಹೆಂಗೆ ನಡೀತು ಅನ್ಕಂಡು ಹೇಳಿ ಸಮೇತ ತೋರಿಸ್ದೆ. ಬಾಯ್ ಬಾಯ್. ಕಾಡಿ ಮಾವಿನಕಾಯಿ ಎಲ್ಲ ಚಿಗ್ರಿತ್ತು, ಎಲೆ ಎಲ್ಲ ಚಿಗ್ರಿತ್ತು. ಇನ್ನು ಸ್ವಲ್ಪ ದಿನ ನಂಗೆ ನಂಗೆ ಇನ್ನೂ ಒಂದೆಂತ ತೋರ್ಸ್ಕೊ ಎಂತ ಅಂತೇಳಿ ಹೇಳ್ರೆ, ಕುಂಬಳಕಾಯಿ ಆಯ್ತು ನಮ್ಮ ಮನೆಗೆ. ಈ ಕುಂಬಳಕಾಯಿ ಹಾಗೆಲ್ಲ ಆತಿಲ್ಲ ಈಸಿ ಹಂಗೆ ಆಯ್ತಪ್ಪ. ನಂಗೊಂದು ಭಾರಿ ಖುಷಿ ಆಯಿತು. ಇಲ್ಲೊಂದಾಯ್ತಾ, ಮತ್ತು ಓಲೊಂದಿತ್ತು. ಇನ್ನೊಂದು ಎಂತ ಆಯ್ತು ಅಂದರೆ, ಇಲ್ಲೊಂದು ಇದ್ದಿತ್ತು ನಿನ್ನೆ, ಆದರೆ ಅದು ಅಲ್ಲ ಇಲ್ಲಿದ್ದಿತ್ತು. ನೀರಿಗೆ ತಾಗಿಯ ಎಂಥದ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದು ಬಿದ್ದೋಯ್ತು. ಎಲ್ಲೇ ಬಂತು, ಎಂತ ಮಾಡೋಕ್ಕಿಲ್ಲ. ಮತ್ತು ಇದಕ್ಕೆ ಸ್ವಲ್ಪ ರೋಗಗ್ರಸ್ತ ಸಮೇತ ಆದಂಗಿತ್ತಪ್ಪ. ಇರಲಿ, ಪರವಾಗಿಲ್ಲ ಅಲ್ಲಪ್ಪ. ಇದೇ ನೋಡಿ ಸಂತೆ, ಭಾರಿ ದೊಡ್ಡದಲ್ಲ, ಸ್ವಲ್ಪ ಸಣ್ಣ ಸಂತೆ ಇದು. ನಾವು ಬಂದು ಸ್ವಲ್ಪ ಬೇಗ ಆದಂಗೆ ಇತ್ತಪ್ಪ. ಎಲ್ಲ ಇನ್ನೂ ರೆಡಿ ಮಾಡ್ಕೊಂತಿದ್ರು. ಇನ್ನೂ ಕೆಲವು ಅಂಗಡಿಯವ್ರು ಇನ್ನೂ ಬಂದೂ ಇಲ್ಲ. ಬೇಗವೇ ಬಂದಿತ್ತು ನಾವು. ಕೆಲವ್ರ ಅಂಗಡಿಯವರು ಇನ್ನೂ ರೆಡಿ ಮಾಡ್ಕೊಂತಿದ್ರು, ಇನ್ನು ಕೆಲವ್ರು ಬಂದೇ ಇಲ್ಲ.
ಬೆಳ್ಳುಳ್ಳಿ ಎಷ್ಟೇ? ಕಾಲು ಕೆಜಿ.
ಖಾರವಾ?
ಅದು ಖಾರ ಕಮ್ಮಿ.
ಇದು ಮೀಡಿಯಂ ಖಾರವಾ?
ಮೀಡಿಯಂ.
ದ್ರಾಕ್ಷಿ ಸಾಕು. Thank you. ನಾಳೆ ಶಿವರಾತ್ರಿ ಅಲ್ಲ, ಅದಕ್ಕೆ ತರಕಾರಿ ತಗೊಳಕು. ತರಕಾರಿ ಅಂತ ಇತ್ತು ಕಾಮ ತರಕಾರಿ ಅಂಗಡಿಗೆ ಅಪ್ಪ. ಈಗ ಸಾಮಾನು ತಗೊಂಡಿದೆ. ಒಂದು ಅಡ್ಡನ ಕೈಯಲ್ಲಿ ಸಮೇತ ಇತ್ತು. ಸಂತೆಯಲ್ಲಿ ನನಗೆ ತರಕಾರಿ ಜೊತೆ ಒಂದು ಗಿಡವೂ ಸಿಕ್ಕಿತ್ತು. ಇದು ಅಲ್ಲೂ ತರಕಾರಿದ್ದು ಇದು ಅಂಗಡಿಯಲ್ಲಿರುತ್ತಲ್ಲ, ಯಾರೋ ಮೆಣಸಿನ ಬೀಜ ಬಿಸಾಡಿರಕ್ಕೆ ಅದು ಗಿಡ ಹುಟ್ಕೊಂಡಿತ್ತು. ನಾ ಹಿಡ್ಕೊಂಡೇ ಬಂದಿದ್ದೆ. ಇದನ್ನು ಇವಾಗ ನಾನು ನಡ್ತೆ. ಇಟ್ಕೊಂಡಿದ್ದು ನಾನು ಲಾಸ್ಟ್ ಟೈಮ್ ನಟ್ಟದ್ದು ಯಾರಿಗೆಲ್ಲ ನೆನಪಿತ್ತು? ಯಾರೋ ಲಾಸ್ಟ್ ಟೈಮ್ ಕಮೆಂಟ್ ಮಾಡಿದ್ದೀರ, ಬಸ್ಲಿ ಗಿಡ ಎಂತ ಆಯಿತು ಅನ್ಕೊಂಡು. ಕಾಣಿ, ಇಷ್ಟೇ ಆದದ್ದು. ಇನ್ನು ಆಪ್ಕಿತ್ತು. ಇದು 15-20 ದಿನ ಆಯ್ತು ಅಷ್ಟೇ ಅಲ್ಲ. ಓಕೆ, ಕಟ್. ಈ ಗಿಡ ನಾನು ಇಲ್ಲೇ ನಡ್ತೆ, ಎಂತಕ್ಕಂದರೆ ಒಂದೇ ಸಲ ನೀರು ಹಾಕಿಬಿಟ್ರೆ ಆಯ್ತಲ್ಲ. ಮಸ್ತ್ ಮೆಣಸಿನ್ಕಾಯಿ ಅಲ್ಲಿ ಬೇರೆ.
ಕೂಕ ನೋಡೋಕ್ಕಾಗ.
ಇದು ಸಣ್ಣ.
ಅಲ್ಲೊಂದು ಅದೊಂದು ಒಳ ಹಾಕ. ಅದು ಕಣೀಚಿ ಕಣಿ ಸೈಡ್.
ಯಾವುದು?
ಈಚೆಗೆ.
ಇದಾ?
ನೀರು ಹಾಕುವ.
ಸುಮಾರು ಮೆಣಸಿನ ಕೊಡಾಗ ಮೆಣಕಾಯಿ ಬಜ್ಜಿ ಮಾಡ್ಕೊತೀನಿ.
<laughs> ಆಯ್ತು. ಲತೇಶಣ್ಣ ಕುಂಭಮೇಳಕ್ಕೆ ಹೊರಟಿದ. ಅದಕ್ಕೆ ನಾ ಹೇಳಿದೆ, ನಿನ್ನ ವೀಡಿಯೋ ಎಲ್ಲ ಕಳಿಸು, ನಾನು ಯೂಟ್ಯೂಬಿಗೆ ಹಾಕ್ತೆ ಅನ್ಕಂಡು ಹೇಳಿ ಕಳಿಸಿದ ವೀಡಿಯೋ. ನಾ ಇನ್ನು ಎಡಿಟ್ ಮಾಡಲ. ಈಗ ನೆಕ್ಸ್ಟ್ ಬಪ್ಪುದೆಲ್ಲ ಮೇ ಬಿ ಅವನದ್ದು ಕುಂಭಮೇಳದ್ದು ಟ್ರಿಪ್ಪೇ ಆಗಿರತ್ತೆ. ಎಲ್ಲರೂ ನೋಡಿ. ಅವನ ಕುಂಭಮೇಳಕ್ಕೆ ನಂಗೆ ಸಹ ಹೋಗ್ಬೇಕಂತೇಳಿ ಹೇಳಿದ್ದಿತ್ತು, ಆದರೆ ಅಷ್ಟೆಲ್ಲ ದೂರ ಕಳಿಸೋದಿಲ್ಲ ನಮ್ಮ ಮನೆಯಲ್ಲಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನು ಫುಲ್ ನೋಡಿ. Thank you, bye.